Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ
ತನಿಖೆ ಆಗುತ್ತೆ.
ಮತ್ತು ಇನ್ನೊಂದು ಸರ್, ನೀವು ಮೊನ್ನೆ ಮ- ಸಭೆಯಲ್ಲಿ ಕೂಡ ಒಂದು ಸ್ವಲ್ಪ ಅಸಮಾಧಾನ ವ್ಯಕ್ತಪಡಿಸಿದ್ರಿ. ಮಂಡ್ಯದಲ್ಲಿ ಒಂದು ಸ್ವಲ್ಪ ಗಾಂಜಾ ಹಾವಳಿ ಜಾಸ್ತಿ ಆಗ್ತಾ ಇದೆ ಎಲ್ಲೆಲ್ಲೂ ಕೂಡ.
ಎಲ್ಲ ಸೀರಿಯಸ್ ಆಗಿ ಎಸ್ ಪಿ ಅವರಿಗೆ ಡೈರೆಕ್ಷನ್ ಕೊಟ್ಟಿದ್ದೀವಿ.
ನಾಗಮಂಗಲ ನಿಮ್ಮ ನಿಮ್ಮದೇ ಕ್ಷೇತ್ರದಲ್ಲಿ ಒಬ್ಬ ಆರ್ ಎಫ್ ಅಂದ್ಬಿಟ್ಟು ಆ ಹುಡುಗಂದು.
ಖಂಡಿತ ನಾನು ಐ ಜಿಗೂ ಮಾತಾಡಿದ್ದೀನಿ, ಎಸ್ ಪಿಗೂ ಮಾತಾಡಿದ್ದೀನಿ. ಎಲ್ಲ ಪೊಲೀಸ್ನವರು ಇದ್ರ ಬಗ್ಗೆ ಹೆಚ್ಚಿನ ಗಮನ ಗಂಭೀರವಾಗಿ ತೊಗೋಬೇಕು. ಯಾವುದೇ ಈ ಇಲ್ಲಿಗಲ್ ಆ್ಯಕ್ಟಿವಿಟೀಸು, ಗಾಂಜಾ ಇರ್ಬೋದು, ಇಸ್ಪೀಟ್ ಇರ್ಬೋದು, ಗೊತ್ತಿದೆ ಬೆಂಗಳೂರಿಂದ ರೂರಲ್ಲಿಂದ ಬಂದು ಇಲ್ಲೆಲ್ಲ ಅಲ್ಲೆಲ್ಲ ಕ್ಯಾಂಪ್ ಹಾಕಿದ್ದಾರೆ, ಬಸರಾಳು ನಮ್ಮ ದೇವಲಾಪುರ ಕಾಡೊಳಗೆ ಅಂತ ಹೇಳಿದ್ದಾರೆ. ನಮ್ಮ ಪೊಲೀಸ್ನವ್ರಿಗೆ ಸ್ಟ್ರಿಕ್ಟಾಗಿ ಹೇಳಿದ್ದೀವಿ, ಇಲ್ಲದೇ ಅವ್ರ ಮೇಲೆ ಕ್ರಮ ಆಗುತ್ತೆ.
ಸರ್, ಯಾವ ಥರ ಆಗಿದೆ ಅಂದರೆ ಶಾಲೆಗಳ ಆವರಣ ಮತ್ತು ಜನಬಿಡು ಪ್ರದೇಶಗಳಲ್ಲಿ ಅಲ್ಲಲ್ಲಿ ಕೂತು ಗಾ ಹುಡುಗರು ಈ ಗಾಂಜಾ ಸೇವನೆ ಮಾಡೋ ಅಭ್ಯಾಸ.
ಇದೆಲ್ಲ ಈಗ ನಾನು ಈ ಥರ ಘಟನೆಗಳು ನಡೆಯೋದೇ ಇಲ್ಲ, ನಡೆದೇ ಇಲ್ಲ ಅಂತ ವಾದ ಮಾಡೋಕ್ಕೆ ಹೋಗಲ್ಲ. ಇದು ಎಷ್ಟೇ ಕಾನೂನಲ್ಲಿ ನಾವು ಟೈಟ್ ಮಾಡಿದ್ರೂ ಸಹ ಅಲ್ಲಿ ಇಲ್ಲಿ ನಡೀತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಹಂಗಂತೇಳಿ ನಾವು ಸುಮ್ಮನೆ ಕೂತ್ಲಿಕ್ಕೆ ಆಗಲ್ಲ. ಬಟ್ ಗಂಭೀರವಾಗಿ ತೊಗೊಳಕ್ಕೆ ಹೇಳಿದ್ದೀವಿ, ಸೀರಿಯಸ್ಸಾಗಿ ಮಾಡ್ತೀವಿ. Okay, thank you sir.
ಸುದ್ದಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.